Hello, hi, ನಮಸ್ಕಾರ fam, welcome back to my YouTube channel SheelaRamesh vlog. So fam, ನನ್ನ ಲಾಸ್ಟ್ ವೀಡಿಯೋನಲ್ಲಿ ತಿಳಿಸಿದ್ದೆ ಅಕ್ಕನ ಮಗಳು ಮದುವೆ ಸೆಲೆಬ್ರೇಷನ್ ನಡೀತಾ ಇದೆ. ಹಾಗೆ ದಾರಾ ಮುಹೂರ್ತದ ಕಂಪ್ಲೀಟ್ ವೀಡಿಯೋನು ಕೂಡ ಅಪ್ಲೋಡ್ ಆಲ್ರೆಡಿ ಮಾಡಿದ್ದೀನಿ. ಇದು ಬಂದು ದಾರಾ ಕಾರ್ಯಕ್ರಮ ಎಲ್ಲ ಮುಗಿದ ಮೇಲೆ ಮಾಡುವಂಥ ಒಂದಷ್ಟು ಶಾಸ್ತ್ರಗಳನ್ನ ಮುಗಿಸ್ಕೊಂಡು ಡೇ ರಿಸೆಪ್ಷನ್ ಆಗಿರ್ಬೋದು, ಹಾಗೆ ಹುಡುಗಿನ ಕಳಿಸ್ಕೊಡೋದಾಗಿರ್ಬೋದು, ಹಾಗೆ ಹುಡುಗನ ಮನೆಯಲ್ಲಿ ಮನೆ ತುಂಬಿಸ್ಕೊಳ್ಳೋ ಕಾರ್ಯಕ್ರಮ ಆಗಿರ್ಬೋದು, ಎಲ್ಲವೂ ಯಾವ ರೀತಿನಲ್ಲಿ ನಡೀತು ಅಂತ ಸಂಪೂರ್ಣವಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದನ್ನು ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಈಗ ದಾರಾ ಕಾರ್ಯಕ್ರಮಗಳೆಲ್ಲ ಮುಗಿದ್ಮೇಲೆ ಹುಡುಗ ಹುಡುಗಿನ ನಾವು ಬೆಳಗ್ಗೆ ಏನು ದೇವ್ರ ನೀರು ಅಂತ ಹೇಳಿ ತಂದು ಹುಡುಗಿ ಇರುವಂಥ ರೂಮ್ನಲ್ಲಿ ಪೂಜಿಸಿದ್ವಿ. ಅದ್ರ ಮುಂದೆಗಡೆ ಹುಡುಗ ಹುಡುಗಿಗೆ ಸೂರ್ಯ ಏನು ಅರುಂಧತಿ ನಕ್ಷತ್ರನ ತೋರಿಸ್ಕೊಂಡು ಬಂದು ಒಳಗಡೆ ತೆಂಗಿನಕಾಯಿ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿ ಆದಮೇಲೆ ಹುಡುಗ ಹುಡುಗಿನ ಕರ್ಕೊಂಡು ಬಂದು ಆ ದೇವ್ರ ಗಡಿಗೆ ಮುಂದೆ ಕೂರಿಸಿ ಬೆಳಗ್ಗೆ ಕಟ್ಟಿದ್ದಂತಹ ಕಂಕಣ, ಪಟ್ಟ, ಬಾಸಿಂಗ ಎಲ್ಲವನ್ನು ಬಿಚ್ಚಿ ಹಾರ ಎಲ್ಲ ತೆಗೆದು ಇವಾಗ ರಿಸೆಪ್ಷನ್ಗೆ ರೆಡಿ ಮಾಡಿಸ್ಲಿಕ್ಕೆ ಕರ್ಕೊಂಡು ಹೋಗಬೇಕು. ಇದನ್ನೆಲ್ಲ ಲಾಸ್ಟಿಗೆ ಏನು ಮಾಡ್ತಾರೆ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ಈಗ ಸದ್ಯಕ್ಕೆ ಹುಡುಗ ಹುಡುಗಿನ ಹೊರಗಡೆ ಕರ್ಕೊಂಡೋಗಿ ಅರುಂಧತಿ ನಕ್ಷತ್ರನ ತೋರಿಸ್ಕೊಂಡು ಬಂದಿದ್ದಾಯಿತು. ಅದಾದಮೇಲೆ ಎಳ್ನೀರಿಟ್ಟು ಒಳಗಡೆ ಪೂಜೆನ ಮಾಡಿ ಒಂದು 5 ಜನಕ್ಕೆ ಕೊಡಿಸ್ತಾರಲ್ಲ, ಆ ಕಾರ್ಯಕ್ರಮ ಕೂಡ ಮುಗೀತು. ಈಗ ಪಟ್ಟ ಬಾಸಿಂಗ ಎಲ್ಲನೂ ತೆಗೆದು ಇಲ್ಲಿ ದೇವ್ರ ಗಡಿಗೆ ಮುಂದೆಗಡೆ ಇಟ್ಟು ಏನು ಬೆಳಗ್ಗೆ ದಾರೆಗೆ ಹಾಕಿದ್ದಂಥ ಹಾರನೂ ಕೂಡ ತೆಗೆದಿಟ್ಟು ಎಲ್ಲನೂ ಇವಾಗ ಇಲ್ಲಿ ತೆಗೆದಿಟ್ಟಾದಮೇಲೆ ಹೋಗಿ ರಿಸೆಪ್ಷನ್ಗೆ ರೆಡಿ ಆಗಬೇಕು. ಅದಾದಮೇಲೆ ಏನು ಅರಣೆ ಬಿಡಿಸುವಂಥ ಕಾರ್ಯಕ್ರಮ ಕೂಡ ಇರುತ್ತೆ. ಜೊತೆಗೆ ರಿಸೆಪ್ಷನ್ದು ಯಾವುದೇ ಥರದ ವೀಡಿಯೋ ಇಲ್ಲ. ಇನ್ನು ನೆಕ್ಸ್ಟು ಅರಣೆ ಬಿಡಿಸೋದೇನೆ ಬರೋದು. ಯಾಕೆ ಅಂತ ಹೇಳಿದ್ರೆ ರಿಸೆಪ್ಷನ್ನಲ್ಲಿ ನಮ್ಗೆ ಇನ್ನೇನು ಕೆಲಸ ಇಲ್ವಲ್ಲ, ಹುಡುಗ ಹುಡುಗಿ ಬಂದಂಥ ಗೆಸ್ಟ್ಗಳನ್ನ ಮಾತಾಡಿಸಿ ಗಿಫ್ಟ್ ಇಸ್ಕೊಂಡು ಫೋಟೋಸ್ ತೆಗೆಸ್ಕೊಳ್ಳೋದು ಅಷ್ಟೇ ಅಲ್ವಾ ಅಂತ ಹೇಳಿ ನಾವು ಹೊರಗಡೆ ಬ್ಯುಸಿ ಆದ್ವಿ. ಮುಗಿಸ್ಕೊಂಡು ಒಳಗಡೆ ಬರುವಷ್ಟರಲ್ಲಿ ರಿಸೆಪ್ಷನ್ನೇ ಮುಗ್ದೋಗಿತ್ತು. ಈಗ ಅರಣೆ ಬಿಡಿಸೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಅಣ್ಣ, ಇದು ವಿಡಿಯೋ ಮಾಡ್ಬೇಕಲ್ವಾ ಅಂತ.
ನಮ್ದ್ರಲ್ಲಿ ಗೊತ್ತಾಗ್ಲಿ ಅಂತ 5 ರೂಪಾಯಿ ಕಾಯಿನ್ ಹಾಕಿ ನಿಂತಲ್ಲ. ಆ ಕಡೆಗೆ ಬರ್ದ ನಮ್ ಗಡಿಗೆಗೆ ಎಲ್ಲಾನು ಖಾಲಿ ಮಾಡ್ಬೇಕಾ ಅದನ್ನ?
ಇಲ್ಲ ಕಣ್, ನಡಿ, ಅಲ್ಲಿ ಗಂಟೆ
ನಡಿ.
ನಡಿ.
ಉದ್ರಿಸ್ಕೊಡು ಅಷ್ಟೇ.
ಎಲ್ಲ
ವಾದದವ್ರಿಗೆ ವಾದದವ್ರು ಇಲ್ವಲ್ಲ, ಇದು ಅವ್ರಿಗೆ ಅಕ್ಕಿ ಪಕ್ಕಿ ಸುಸ್ತಾಗಿ
ಅವ್ರು ಬರ್ಬೇಕಾಯ್ತಲ್ಲ ಅರುಣೆ ಬಿಡಕ್ಕೆ.
ಇಳಿಸ್ಲಾ?
ಇಳಿಸ್ಲಾ?
ಒಳಗೆ ಹಾಕ್ಬಿಡಮ್ಮ, ಒಳಗೆ ಕುಯ್ರಿ,
ಅರುಣೆ ಬಿಡಕ್ಕೆ ಬರಲ್ಲ ಡೋಲ್ನರು.
ಒಳಗೆ ತೂರಿ ಎಲ್ಲ ಚಪ್ಪಲಿ ಕಾಲು ಕೆಳಗೆ ಹಾಕಿ.
ಯಾರೋ ಹಾಕ ಬಂದಿಲ್ಲ.
ಕಾಸಿರುತ್ತೆ ನೋಡಿ.
ಅಕ್ಕ ಕೈಲಿ ಹಿಡ್ಕೊ.
5 ರೂಪಾಯಿ ಕಾಯಿನ ಅವ್ರು ಕೇಳಿದ್ರವ.
ಪೂಜಾ ಅಲ್ಲಲ್ಲ, ಅದ್ನ ಅವ್ರ ಮನ್ದೇವ್ರದ್ದು.
ಕೊಡಿ ಅಲ್ಲಿ.
ಇವ್ರದ್ದು ನಮ್ ಜ್ಯೋತದ್ಕೆ ಅವ್ರ ಮನೆದೇ.
ಇದು 500 5 ರೂಪಾಯಿ.
ಅದೇ ದೊಡ್ಡ ಚೌರ್ಗೆ ಅವ್ರದ್ದು, ಚಿಕ್ಕದು ನಮ್ದು. ಪೂಜಾರೇ ಇದ ಬೇವಿನ ಮರದ ಮೇಲೆ ಹಾಕ್ರಿ.
ಮಡಿಕೊಳ್ಳಿ
ಒಂದ್ ಕವರ್ ತಂದಿದ್ದು ಹಾಕೊಬಿಡ್ಬೋದು.
ಅದೇ ತಗೊಳ್ಳಿ.
ಇಲ್ಲಿ 1 ರೂಪಾಯಿ ಕಾಯಿ ಅನ್ನೋದಲ್ಲ,
ಹ್ಞೂ,
1 ರೂಪಾಯಿ ಕಾಯಿ ಅನ್ನೋದು. ಅದ್ ನಿಮ್ಮವಿ. ಇದು 5 ರೂಪಾಯಿನ ಮಾತ್ರ ನಮ್ದು.
ಎಲ್ಲಾನು ಹಾಕ್ಬಿಡಿ. ಅದಕ್ಕೆ ಕರ್ದೆ ಅವ್ರನ್ನ ಅಸ್ಮಿತಮ್ಮನ.
ಒಂದ್ ಕವರ್ ಇಲ್ಲ, ಕವರ್ ತಗೊಂಡಾರ ಕೇಳಿಲ್ಲ
ಬಿಚ್ಚಕ್ಕೆ ಐತಲ್ಲ ಇಲ್ಲಿ.
ನಮ್ಮೂರವ್ರು ಎಲ್ಲಾರು ಹೇಳ್ಕೊಡ್ತಾರ ಈಗ ಅಕ್ಕ.
ಅಲ್ಲ, ಅಕ್ಕಿ ಇಸ್ಕೊಂಡಾರ
ಇಸ್ಕೊಳ್ದಾನೆ ಏನ್ ಮಾಡೋರು?
ಕವರ್ ತರ್ಬೇಕು
ಕಾಸು ನಡೀತದೆಯಾ?
ಒಂದು ಸುದ್ದಿರೋದು ಕೊಡಿ.
ಒಂದು ಸುರಿರಿ ಅದು.
ಬರ್ಲಿಲ್ಲ ಅಮ್ಮ. ಕಾಸು ಇಟ್ಕೊಳ್ಳಿ ಅದು.
ಈಗ
ಅದು ಸುಮ್ಮನೆ ತಗೊಂಡೋಗಿ ಲಲಿತಕ್ಕೆ ಸಿಂಕ್.
ತೊಳೆದು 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 ನೀರಲ್ಲಿ ಮಡಗಿ.
ತಿರ್ಗಾ ತುಂಬ್ಕೋಗ್ಬೇಕಾ?
ಇದಕ್ಕೆ ಚೋರ್ಗೆ ಎಣ್ಣಿಗೆ ಮೂರಲ್ಲಿ ಒಂದು ಚೌರ್ಗೆ ಎರಡು ಗಂಟೆ ಮಾಡ್ತಿಕ್ಕಿಲ್ವಾ?
ನೀರ ಎತ್ಕೊಯ್ತಾರೆ. ಎಷ್ಟು ಭಾರ ಇದೆ ಗೊತ್ತಾ ಕೂದಲು?
ಅಕ್ಕ ಕೇಳದ ಕೊಡಕ್ಕ ಯಾರು ಕೊಟ್ರಾರು ಇಸ್ಕೊತಾರೆ.
ತಗೊಳ್ಳಿ, ಇದು ನಿಮ್ದು. ಯಾರು ಕೊಡಕೋದು ಈಗ?
ಕಳಸ ಹೆಚ್ಚಿಸಿ ಅಷ್ಟೇ.
ದೊಡ್ಡದೊಂದು ಚಿಕ್ಕದೊಂದ್ರಲ್ಲಿತ್ತು.
ಬೇರೆ
ದೊಡ್ಡ ಚೌರ್ಗೆ ಕಳಸ ಒಂದ್ ತೆಗೆದ್ಬಿಟ್ಟು ಬೇರೆ
ಯಾರ್ಗಾರು ಅದೇ ಕಳಸದ್ದು ಎತ್ತಿಸ್ಬೇಕು.
ಎಲ್ಲಕ್ಕೂ
ನಮ್ಮವರು ಹೇಳ್ತೀನಿ ಬಿಡು. ಅಲ್ಲಿ ಅನ್ನೋದು ಯಾರು? ಮಾವ ಇದ್ದನಂತೆ.
ಕಳಸ ಹೆಚ್ಚಿಸ್ಕೊ ಮಡಗಿ.
ಈ ಪೂಜೆ
ಜಾಗ್ರ ಆತರ ಮಡಗಿರವ ಜಾಗ್ರು.
ಹಾ,
ಇವ ಮಡಿಕಳದ ನಾವೇ.
ಅವ್ರವ ಅವರು ಕೊಡಿ.
ನಿಮ್ಮ
ಮುಖ ಬೈಲಿ ನೀನ್ ಕೈ ತೊಳ್ಕೊಂಡಿಕ್ಕು.
ತಟ್ಟೆ ನಮ್ದು ಇದು. ಇವ್ರವು ಅವ್ರವ್ ಕೊಡಿ.
ನೀನೇ ಮಾಡು.
ಇವ್ ಅವ್ರದ್ದು ಅಕ್ಕಿ ತಮ್ಮ ಕೊಟ್ಟು ಮಡಿಕವ ಅವ್ ನಮ್ಮವು.
ಕೊಟ್ಬಿಡಿ ತಗೊಂಡಾನೆ ಅವ್ರಿಗೆ. ತುಂಬಿ ಎಲ್ಲ ಆಟಗೆ.
ಅರ್ಶ ಕುಂಕುಮದ ಕೊಡಿ ಅವ್ರಿಗೆ.
ಏನ್ ಹಂಗಂಗೆ ಹಾಕು ತೊಳಿಕೆ.
ಅವ್ರವ ಅವೇ ಹಾಕ್ಬಿಡಿ ನಮ್ಮವ.
ನಮ್ಮ ಹಾಕೊಡ್ಲಾ?
ಅವ್ರವ ಅವೇ ಹಾಕ್ಬಿಡಿ. ಅವ್ರವೇ ಅವಲ್ಲ.
ದೇವಿಯಮ್ಮ ರೂಮಲ್ಲಿ.
ಇದ್ರ ಮೇಲೆ
ಹೂವು ಹೂ ಮಾಡ್ಸಿ.
ಇಲ್ಲ, ನನ್ಗೆ ಇವ್ರಿಗೆಲ್ಲ ಒಂದು ಕಳ್ಸೋದಷ್ಟೇ.
ಇಲ್ಲ.
ಇಲ್ಲ, ಕೈ ತೊಳಿಸ್ತಾರೆ ಇವಳಿಗೆ.
ಎರಡ್ ಸಲ.
ಮೂರ್ ಸಲ ಹುಡ್ಗನಿಗೆ ತೊಳಿಸ್ಬಿಟ್ಟು ತುಂಬೋದು. ಚಿನ್ನ ಬೆಳ್ಳಿ ತುಂಬೋದಿಲ್ಲ.
ಅಲ್ಲ, ಚಿನ್ನ ಬೆಳಿಗ್ಗೆ ತೂಕಾಗಿರೋವೇ ಕೊಟ್ಟು ಕಳಿಸ್ತಾ ಕೂತೀವಿ ಇನ್ನು.
ಎಲ್ಲ ಅಲ್ಲ, ಚಿನ್ನ ಬೆಳ್ಳಿ ಎಲ್ಲ ಕೊಡೋದಿಲ್ಲ.
ಮಾಡಿದ್ರು ಇವತ್ತು ಇವತ್ತು ಹೆಣ್ಮಕ್ಳು ಟೆನ್ಷನ್ ಅಲ್ಲಿ.
ಈಗ ನಾನು ಕೊಟ್ಟೆ, ಚಿನ್ನ ಬೆಳ್ಳಿ ಕೊಟ್ಟೆ ಬಿಟ್ಟಾರ. ಅಯ್ಯೋ, ಅದೆಲ್ಲ ಆ ಶಾಸ್ತ್ರ ಮಾಡಲ್ಲ ಈಗ. ಅಂಡಿ ರಾಗಿ ಹಾಕ್ಬಿಟ್ಟು ಮೇಲ್ ಮಕ್ಕಳಿಗೆ ಹಾಕ್ಬಿಟ್ಟು ಜಾರ್ ಬಿದ್ದಿ ಯಾರ್ಗಾರು.
ಅದನ್ನೇ ಮಾಡಿಸ್ತಾ ಇಲ್ಲ.
ಅದೇ ಬಾಳೆಹಣ್ಣು ಅನ್ನ ಕಲಸ್ಬಿಟ್ಟು ಮೂರ್ ಸತಿ ಹಿಂಗ್ ಅಂದ್ಬಿಟ್ಟು ಮೂರ್ ಸತಿ ಇಡ್ಬೇಕಾಯ್ತು.
ಏನ್ ಮಾಡ್ಸಿ ಕೈಲಿ.
ಕೊಡಿ ಕೊಡಿ, ಅಮ್ಮನ ತಂಗಿ ಇಲ್ಲೇ.
ಹಾಗೆ ನೋಡಿದ್ರಲ್ಲ, ಅಲ್ಲಿ ಅರಳಿ ಮರದ ಹತ್ರ ಎಲ್ಲ ಶಾಸ್ತ್ರಗಳನ್ನ ಮುಗಿಸ್ಕೊಂಡು ಬಂದರು. ಅರಣೆ ಬಿಡಿಸೋದು ಅಂದರೆ ಕೆಲವೊಂದು ಜನಕ್ಕೆ ಗೊತ್ತಿರುತ್ತೆ, ಕೆಲವೊಂದು ಜನಕ್ಕೆ ಗೊತ್ತಿರಲ್ಲ. ಅರಣೆ ಬಿಡಿಸೋದು ಅಂತ ಹೇಳಿದ್ರೆ ನಾವೇನು ಬೆಳಿಗ್ಗೆ ದೇವ್ರನ್ನ ತಂದು ನಾವು ಹುಡುಗಿ ಇರುವಂಥ ರೂಮ್ನಲ್ಲಿ ಪೂಜೆ ಮಾಡಿರ್ತೀವಿ, ಕೆಳಗಡೆ ಕುರಿ ಪಿಕೆ ಎಲ್ಲ ಹಾಕಿ. ಅದನ್ನು ಇವಾಗ ರಿಸೆಪ್ಷನ್ ಎಲ್ಲ ಮುಗಿದ್ಮೇಲೆ ಹುಡುಗ ಹುಡುಗಿನ ಕಳಿಸ್ಕೊಡೋದಕ್ಕೂ ಮೊದಲು ಹುಡುಗಿ ಕೈಲಿ ಆ ದೇವ್ರ ಪೂಜೆ ಇರುವಂಥ ಜಾಗದಿಂದ ಹಿಡಿದು ಅರಳಿ ಮರ ಏನು ಅಲ್ಲಿ ಅಕ್ಕಪಕ್ಕ ಎಲ್ಲಿ ಅರಳಿ ಮರ ಇರುತ್ತೆ ಅರಳಿ ಮರದ ತನಕನೂ ಹುಡುಗಿ ಕೈನಲ್ಲಿ ಅದನ್ನು ಬಿಡಿಸ್ಕೊಂಡು ಹೋಗಬೇಕು. ಅದಾದಮೇಲೆ ಅರಳಿ ಮರದ ಹತ್ರ ಹೋಗಿ ಅಲ್ಲಿ ದೇವ್ರು ತಂದಿರುವಂಥ ನೀರನ್ನೆಲ್ಲ ಅರಳಿ ಮರಕ್ಕೆ ಹಾಕಿ, ಇನ್ನು ಉಳ್ದಂಥ ಕುರಿಪಿಕೆನೂ ಕೂಡ ಅರಳಿ ಮರಕ್ಕೆ ಹಾಕಿ, ಕಳಶನೂ ಕೂಡ ಹುಡುಗಿ ಮನೆಯಿಂದ ಹುಡುಗನ ಮನೆಯಿಂದ ಏನು ಕಳಶನ ಮಾಡ್ಕೊಂಡು ಮನೆಯಿಂದನೇ ತೊಗೊಂಡು ಬಂದಿರ್ತಾರಲ್ಲ ಇಲ್ಲಿ ಪೂಜೆಗಳಿಗೆ ಅಂತ ಹೇಳಿ, ಆ ಕಳಶನೂ ಕೂಡ ಇಲ್ಲೇ ಅಲಗಿಸ್ಬೇಕು. ಆ ಒಂದು ಕಾರ್ಯಕ್ರಮ ಇವಾಗ ಮುಗಿಸ್ಕೊಂಡು ಬಂದಿದ್ದು. ಅಲ್ಲಿ ಅದನ್ನೆಲ್ಲ ಅರಳಿ ಮರಕ್ಕೆ ಸುರಿದು ಮತ್ತೆ ಒಂದು ಬಿಂದಿಗೆ ದೊಡ್ಡ ಬಿಂದಿಗೆ ಏನಿರುತ್ತೆ ಅದನ್ನು ತೊಳೆದು ಅದಕ್ಕೆ ಹೊಸ ನೀರನ್ನ ತುಂಬಿಸಿ ಹುಡುಗಿ ಕೈನಲ್ಲಿ ಅದನ್ನು ಹುಡುಗಿ ತಲೆ ಮೇಲೆ ಅದನ್ನು ಒರೆಸ್ಕೊಂಡು ಚೌಟ್ರಿಗೆ ಅಂದರೆ ಎಲ್ಲಿರುತ್ತೆ ನಾವು ಮದುವೆ ಮಾಡಿರ್ತೀವಿ ಅಲ್ಲಿ ಕರ್ಕೊಂಡು ಬರಬೇಕು. ಅಲ್ಲಿ ಹುಡುಗ ಬಿಂದಿಗೆನ ಕಿತ್ಕೊಂಡು ಹುಡುಗಿನ ಒಳಗಡೆ ಕರ್ಕೋಬೇಕು. ಹುಡುಗಿ ಬಿಡ್ತಾಳ ಇಲ್ಲ ಹುಡುಗ ಕಿತ್ಕೋತಾನ ಅನ್ನೋದೇ ಕಾಂಪಿಟೇಷನ್ ಆಗಿರುತ್ತೆ. ಅಂದರೆ ಯಾರು ಸೋಲ್ತಾರೆ ಯಾರು ಗೆಲ್ತಾರೆ ಜೀವನ ಪೂರ್ತಿ ನೋಡೋದಿಕ್ಕೆ ಅಂತ ಹೇಳಿ. ಅದು ಕೂಡ ಫನ್ನಿಯಾಗಿ ತುಂಬ ಚೆನ್ನಾಗಿತ್ತು. ಅದನ್ನೇ ವಾಯ್ಸ್ ಕೊಡ್ಬೋದಾಗಿತ್ತು, ಬಟ್ ಯಾರ ಮಾತನ್ನು ಕ್ಲಿಯರಾಗಿ ಕೇಳಿಸ್ತಾ ಇರಲಿಲ್ಲ. ತಲೆ ಚಿಂಟ ಅನ್ನೋ ಥರ ಇತ್ತು, ಎಲ್ಲ ಗಿಜಿ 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 ಅಂತಿದ್ರಲ್ಲ, ಹಂಗಾಗಿ ಆ ವಾಯ್ಸ್ ಓವರ್ನ ರಿಮೂವ್ ಮಾಡಿ ನಾನು ಎಕ್ಸ್ಟ್ರಾ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ ಅಷ್ಟೇ. ಸೊ ಸರಿ ಅಂತೇಳಿ ಅದನ್ನೆಲ್ಲ ಮುಗಿಸ್ಕೊಂಡು ಒಳಗಡೆ ಕರ್ಕೊಂಡು ಬಂದಮೇಲೆ ಇವಾಗ ಹುಡ್ಗನಿಗೆ ಪಾದ ಪೂಜೆ ಮಾಡಿಸ್ತಾ ಇರುವಂಥದ್ದು. ಕಾಲು ತೊಳಸಿ, ಕೈ ತೊಳಸಿ, ಮುಖ ತೊಳಸಿ, ಅರಿಶಿನ ಕುಂಕುಮ ಎಲ್ಲ ಇಡಿಸಿ ಹೂವು ಮುಡಿಸಿ ಪೂಜೆ ಮಾಡಿಸ್ತಾ ಇರೋದು. ಅದಾದಮೇಲೆ ಹುಡುಗನ ಕೈನಲ್ಲಿ ಹುಡುಗಿಗೂ ಕೂಡ ಪೂಜೆ ಮಾಡಿಸ್ತಾರೆ. ಪಾದ ಪೂಜೆ ಮಾಡಿಸೋದಿಲ್ಲ, ಜಸ್ಟು ಕೈಗೆ ಅರಿಶಿನ ಕುಂಕುಮ ಇಕ್ಕಿ, ಮಾಮೂಲಿ ಹಣೆ ಕುಂಕುಮ ಇಕ್ಕಿ ಹೂವು ಮುಡಿಸಿ ಪೂಜೆನ ಮಾಡಿಸ್ತಾರೆ. ಒಂಥರ ಚೆನ್ನಾಗಿತ್ತೆ ಅಲ್ವಾ ಇದೆಲ್ಲ ಶಾಸ್ತ್ರ ಸಂಪ್ರದಾಯಗಳು. ತುಂಬ ಅಂದರೆ ತುಂಬಾ ಖುಷಿ ಕೂಡ ಕೊಡುತ್ತೆ. ಆ್ಯಂಡ್ ಇನ್ನೇನು ಇದು ಮುಗೀತಿದ್ದಂಗೆ ಶುರುವಾಗುತ್ತೆ ನೋಡಿ ನೆಕ್ಸ್ಟು. ಏನಿಲ್ಲ, ಎಲ್ಲ ಕಣ್ಣಲ್ಲೂ ಆನಂದ ಬಾಷ್ಪ, ದುಃಖದಿಂದ ಅಂತ ಹೇಳೋಕ್ಕಾಗಲ್ಲ, ಖುಷಿಯಿಂದನೂ ಕೂಡ ಅಂತ ಅಂದ್ಕೋಬೇಕಾಗತ್ತೆ. ಅದು ನೆಕ್ಸ್ಟು ಸ್ಟಾರ್ಟ್ ಆಗುತ್ತೆ. ಸದ್ಯಕ್ಕೆ ಇವಾಗ ಹುಡ್ಗ ಹುಡುಗಿಗೆ ಪೂಜೆ ನಡೀತಾ ಇದೆ. ಹುಡ್ಗ ಹುಡ್ಗಿಗೆ ಮಾಡೋದು, ಹುಡುಗ ಹುಡುಗಿ ಹುಡ್ಗಂಗೆ ಮಾಡೋದು.
ತನ್ವಿ ಬಿದ್ಬಿಡಿ ಕಾಣ್ತಾನೆ ಜಾರ್ತದ.
ಹೋಯ್ತದ.
ವಿಡಿಯೋದವ್ರು ಇದೆಲ್ಲ ವಿಡಿಯೋ ಮಾಡ್ಕೋಬೇಕು ತಾನೆ?
ಇವೆಲ್ಲ ಮಾಡಲ್ಲ ಅವರು.
ಅದೇ ದೇವ್ರು ಈಗ.
ಆಟ ಬರ್ತಲ್ಲ ಮಡಿಕಲ್ಲ.
ಮಾಡ್ದಲ್ಲ ಹಂಗೆ ಕುಡಿ ಕುಡಿ ಹೂವ ಎತ್ಕೊ. ಇನ್ನೊಂದ್ಸತಿ ಮಾಡ್ದಲ್ಲ ಹಂಗೆ.
ತೊಳಿಬೇಕು.
ಎರಡ್ ಸತಿ ಅವನ್ದೇ.
ಅವ್ಳು ಜೋರ್ಗೆ ಬಿಡಿವಲ್ಲಂಗೆ ಬಿಡ್ಬೇಡ ಕಟ್ಟಾಗರ.
ಬಿಡ್ಬೇಡಿ, ಬನ್ನಿ, ಸಪೋರ್ಟ್.
ಏ ಬಿಡು ಪುಟ, ಬಿಡು ಪುಟ.
ಏನೇ ಹುಡುಗಿಗೂ ಮಾಡ್ತಾರ?
ಕುಂಕುಮ ಇಡಬ್ರಿ. ಹ್ಞೂ.
ನಮ್ ಕಡೆ ಮಾಡ್ಸಿಕ್ಕಿಲ್ಲ.
ನಾವು ಮಾಡ್ಸಿಕ್ಕಿಲ್ವಾ? ನಾನೇ ಮಾಡಿಸ್ತೀನಿ ಎಲ್ಲರಿಗೂ.
ಅಲ್ಲ, ನಮ್ಮ ಮಳಗೊಳ್ದಿಕ್ಕ.
ನಮ್ಮೂರಲ್ಲಿ ನಾನೇ ಮಾಡಿಸ್ತೀನಿಲ್ಲ ಎಲ್ಲರಿಗೂ. ಎರಡು ಅವಳು ಕಾಲಿಗೆಲ್ಲ ಬರುತ್ತೆ. ಹಣೆಗೆ ಕುಂಕುಮ ಇಡು, ಹಣೆ ಕುಂಕುಮ ಇಡು. ಒಂದ್ ಸ್ವಲ್ಪ
ಸ್ವಲ್ಪ ಇಡ.
ಹಾ, ಹಂಗೆ.
ಕೈ ನಡುಗ್ತಾರದ.
ಹಂಗೆ ನಿಂತಿ ನಿಂತಿ ನಿಂತೆ ಹೊಳಿಬೇಕು ಈಗ.
ಈಗ ಮನೆಗೆ ಹೋದ್ರೆ ಜಾಲಿ. ಗಂಡು ಕಡೆ ಗೆದ್ದಿವಿ ಈ ಸಲಿನವೇ. ಎರಡ್ ಸಲ ಗೆದ್ದೀವಿ.
ಆರ್ತಿ ಆರ್ತಿ ತಟ್ಟೆಗೆ
ಹಾ,
ಆರ್ತಿ ತಟ್ಟೆಗೆ ಆರ್ತಿ ಮಾಡ್ತಾರ.
ಹಾಗೆ ಇಲ್ಲೆಲ್ಲ ಈ ಶಾಸ್ತ್ರ ಸಂಪ್ರದಾಯಗಳು, ಪೂಜೆ ಪುನಸ್ಕಾರಗಳು ಅಂತ ಮುಗಿಸ್ತಾ ಇದ್ದರೆ, ನಾವು ಸಿಸ್ಟರ್ಸ್ ಎಲ್ಲ ಸೇರ್ಕೊಂಡು ಏನು ಮಾಡ್ತಾಯಿದ್ದೀವಿ ಅಂತ ನೋಡಿ. ಹಂಗೆ ನಾವು ರಾತ್ರಿಯಿಂದ ಫೋಟೋಸು ವೀಡಿಯೋಸು ಅಂತ ಹೇಳಿ ಅಕ್ಕ ತಂಗಿರೆಲ್ಲ ಒಂದು ಕಡೆ ಸೇರಿರ್ತೀವಲ್ವ, ದೊಡ್ಡಪ್ಪ ಚಿಕ್ಕಪ್ಪತಿರ ಮಕ್ಕಳು. ಅದರಲ್ಲೂ ಸ್ವಲ್ಪ ಜನ ಮಿಸ್ ಆಗಿದ್ದಾರೆ. ಬಟ್ ಇರೋರಲ್ಲೇ ಒಂದಷ್ಟು ಫೋಟೋಸು ವೀಡಿಯೋಸು ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲರೂ ಹೊರಗಡೆ ಬಂದು ಫೋಟೋಸ್ ತೊಗೋತಾ ಇದ್ವಿ, ವೀಡಿಯೋಸ್ ಮಾಡ್ಕೋತಾ ಇದ್ವಿ. ಇದೊಂದು ಲಾಸ್ಟುದು ಶಾಸ್ತ್ರಗಳಲ್ವ, ಮುಗಿಸ್ಕೋತಾರೆ ಇರುವಂಥವ್ರು ಅಂತ ಹೇಳಿ. ಅದೊಂದು ಫನ್ನಿ ವೀಡಿಯೋನ ನಾನು ನಿಮಗೆ ತೋರಿಸ್ತೀನಿ. ಎಲ್ಲರೂ ಒಂದು ವೀಡಿಯೋ ಮಾಡೋದಕ್ಕೆ ಹರಸಾಹಸ ಪಟ್ಟೋದ್ವಿ. ಆ್ಯಂಡ್ ಇದರಲ್ಲಿ ಹಾಗೆ ಫೈನಲಿ ಸಿಕ್ಕಾಪಟ್ಟೆ ಖುಷಿ ಆಯಿತು ಕೂಡ, ಎಲ್ಲರೂ ಒಂದೇ ಕಡೆ ಸೇರ್ಕೊಂಡು ಈ ರೀತಿ ಮೋಜು ಮಸ್ತಿ ಮಾಡಿದ್ದಕ್ಕೆ.
ಸ್ಟಾರ್ಟ್. ಪೋಸ್ ಕೊಡಿ ಪುಣ್ಯತೆ. ಬನ್ನಿ ಮಮ್ಮಿ. ಬನ್ನಿ, ಈ ಕಡೆ ಹೋಗಿ. ಥು. ಬನ್ನಿ. ಸಾಯೋ.
ಬಾಬಾ ಇದೆ ಯಾವ ನಮಸ್ಕಾರ ಮಾಡ್ಸಿ ಈಸ್ಕೊಡು.
ಮಾಡ್ಕೊಳ್ಳಿ ನೀವೇ. ದೊಡ್ಡವ್ರ ಆಶೀರ್ವಾದ ಬಿಟ್ಟು ಒಂದ್ 5 ಜನಕ್ಕೆ ಮಾಡ್ಸಿ ಮಾಡ್ರ.
ಆ ಕಾಲ ಹೋಯ್ತು ಕಣ ನಿಮ್ ಕಾಲ.
ಕೈ ತೊಳೆಯಕ್ ನೀರ್ ಒಂದ್ 5 ಜನ ಕುತ್ಕೋ.
ಹಂಗಲ್ಲ, ಕೈ ತೊಳೆಯಕ್ ನೀರ್ ತಂದಿದ್ದೀರಾ ಅಂತ ಕೇಳಿದ್ರೆ ನಾನೇ ಕುತ್ಕೊಂಡ್ ತೊಳಿ.
ಮಾಡ್ಕೊಳ್ಳಿ ಬಾವ ನೀವೇ. ನೀವು ಇವ್ರು
ಮಾಡಿ
ದೊಡ್ಡವ್ರು ಮಾಡಿ.
ಇದು ಈ ಕಾಲದಿಂದ ಆಯ್ತದ, ಭಾರಿ ಕಾಲದಿಂದನೂ ಅದೇ. ಆಗ ಬರ ಒಂದೊಂದು ಊರಲ್ಲಿ ಅವ್ರು ಬೇಜಾರು ಮಾಡ್ಕೋತಾರೆ, ಇವ್ರು ಬೇಜಾರು ಮಾಡ್ಕೋತಾರೆ ಅಂತ ಒಂದ್ 50 ಜನಕ್ಕೆ ಮಾಡಿಸ್ತಾರೆ. ಇನ್ನು ನಾವೊಂದ್ 5-5 ಜನಕ್ಕೆ ಮಾಡಿಸ್ತೀವಿ ಸದ್ಯ.
ಬನ್ನಿ ನೀವೇ ದಸರಲ್ಲ ನೀ ದಸರತ.
ಹಾಗೆ ಇಷ್ಟೊತ್ತು ತನಕ ಫನ್ನು ಮೋಜು ಮಸ್ತಿ ಅಂತ ಇದ್ದವ್ರಿಗೆ ಈ ಒಂದು ಕ್ಷಣ ಸಿಕ್ಕಾಪಟ್ಟೆ ಹಾರಿಬಲ್ ಅಂತಲೇ ಅನಿಸುತ್ತೆ. ಯಪ್ಪ ನೋಡ್ತಾ ಇದ್ದರೆ ಆದರೂ ಏನೇ ಆದ್ರೂ ಚಿಕ್ಕದ್ರಿಂದ ಎತ್ತು ಒತ್ತು ಸಾಕಿ ಸಲುವಿ ಬೆಳೆಸಿ ಇವಾಗ ಮದುವೆ ಮಾಡಿ ಬೇರೆಯವ್ರ ಮನೆಗೆ ಕಳಿಸ್ಬೇಕು ಅನ್ನೋಂಥ ಟೈಮಲ್ಲಿ, ಅದರಲ್ಲೂ ಎಲ್ರಿಗೂ ಇರಲಿ, ಆ ಎತ್ತ ತಂದೆ ತಾಯಿಗೆ ಜೊತೇಲಿ ಹುಟ್ಟಿದಂಥ ಅಣ್ಣ ತಮ್ಮಂದಿರಿಗೆ ಆಗುವಂಥ ಕಷ್ಟ, ಫೀಲಿಂಗು, ಆ ದುಃಖ, ಯಪ್ಪ ದೇವರೇ ನೋಡೋದಕ್ಕಾಗೋದಿಲ್ಲ. ಅಕ್ಕ ಅಂತೂ ಹತ್ರಕ್ಕೆ ಬರ್ತಿರ್ಲಿಲ್ಲ, ದೂರ ಹೋಗಿ ನಿಂತ್ಕೊಬಿಟ್ಲು ಅವಳು ಎಲ್ರಿಗೂ ನಮಸ್ಕಾರ ಮಾಡ್ಕೋಬೇಕಾದ್ರೇ. ಅದ್ರ ಜೊತೆಗೆ ಈಗಲೂ ಕೂಡ ಒಂದು ಶಾಸ್ತ್ರ ಅಂತ ಅಂದರೆ, ಹುಡ್ಗಿನ ಹುಡ್ಗನ ಮನೆಯವ್ರ ಕೈಗೆ, ಹುಡ್ಗನ್ನ ಹುಡ್ಗಿ ಮನೆಯವ್ರ ಕೈಗೆ ಒಪ್ಪಿಸಿ, ನಮ್ಮ ಮಗಳಲ್ಲ ನಿಮ್ಮ ಮಗಳು, ನಮ್ಮ ಮಗ ಅಲ್ಲ ನಿಮ್ಮ ಮಗ ಅಂತ ಹೇಳಿ ಒಪ್ಪಂದದ ಮಾತನ್ನು ಇಲ್ಲಿ ತಗೊಳ್ಳುವಂಥದ್ದು. ಅದಕ್ಕೆ ಇಲ್ಲಿ ರೆಡಿ ಆಗ್ತಾ ಇದ್ದಾರೆ ನೋಡಿ. ಹುಡ್ಗನ ಮನೆಯವರೆಲ್ಲರೂ ಹುಡುಗಿ ಮನೆಯವ್ರ ಕೈಗೆ ತಂದು ಕೊಡುವಂಥದ್ದು, ಹುಡುಗಿ ಮನೆಯವರೆಲ್ಲ ತಂದು ಹುಡುಗನ ಮನೆ ಕೈಗೆ ಕೊಡುವಂಥದ್ದು.
ಅಲ್ಲಿ ಹಿಡ್ಕೊಳ್ಳಿ 3 ಜನ ಕೈಯ. ಬನ್ನಿ ಮುಂದಕ್ಕೆ ಒಂದ್ 2-3 ಹೆಜ್ಜೆ ಕೊಡಿ. ನಮ್ಮ ಆಯ್ತಪ್ಪ ನೋಡು, ನೀನ್ ಇಸ್ಕೊಬಿಡಮಲ್ಲ.
ನೀನಿರಪ್ಪ, ನೀನ್ ಈ ಕಡೆ ಅವ್ರು ಕೊಡ್ತಾರೆ.
ಬೋ, ನೀನ್ ಈ ಕಡೆ ಬೋ.
ನಿಮ್ಮೆಲ್ಲ ಹಂಗೆ ಇಟ್ಕೊಂಡು ನಿಮ್ಮ ನೀನ್ ಹಂಗೋ ಈ ಕಡೆಗೆ ಬರ್ಬೇಡ, ಇಟ್ಕೊಂಡು ಹೋಗ ಆ ಕಡೆಗೆ, ಅಲ್ಲಿಗೆ ಹೋಗ್ತಾ
ಅವ್ರು ಕೊಟ್ಬಿಡು. ನೀನ್ ಇಲ್ಲಿ ಬೋ, ಇತ್ಲಾಗ ಬೋ, ಹಿಂದಕ್ಕೆ ಹೋಗ್ಬಿಡ ಈ ಕಡೆಗೆ.
ಆ ಕಡೆ
ಹಿಡ್ಕೊ ಮಂಜು. ನಮ್ಮಗಲ್ಲ ನಿಮ್ಮ
ತೆಗಿಲ್ಲ ತೆಗಿಲ್ಲ ತೆಗಿಲ್ಲ. ಹಂಗೆ ಹೋಗಿ, ಹಂಗೆ ಹೋಗಿ.
ನಡೀರಿ ಈಗ ಹಂಗೆ.
ನೀನು ಆ ಕಡೆ ಹೋಗ್ಬಿಡ, ಬರ ಈ ಕಡೆ.
ನಡ್ರಿ.
ನಡೀರಿ ಈಗ.
ಬ್ಯಾಗೆಲ್ಲ ನನ್ ಸ್ಲಿಪ್ಪರ್ ಎಲ್ಲ ಐತೆ.
ಸ್ಲಿಪ್ಪರ್ ಇಟ್ಕೊಳ್ಳಿ.
ಚಪ್ಪಲಿ ಎತ್ಕೊಂಡ್ಬಂದು ಕೊಡಿ, ಚಪ್ಪಲಿ.
ಅಲ್ಲಿ ಚಪ್ಲಿ, ಅಲ್ಲಿ ಚಪ್ಲಿ.
ಕೊಡು, ಕೊಟ್ಬಿಡು, ಆಮೇಲೆ ಕೇಳಿಕ್ಕಿಲ್ಲ.
ನೀನೇ ಮದುವೆ ಮಾಡ್ಕೊಟ್ರೆ ನೀನು
ಬವ್ವಾ.
ನೋಡಿ, ನಮಗ್ ಗೊತ್ತಿಲ್ವ ಹೆಂಗ್ ಅಳ್ತಾರೆ ಅಂತ.
ಯಾರು ಅದಾರ ಜೊತೆಲಿ? ಹತ್ಸಿ. ಹಾಂ, ಹತ್ತು. ಹಾಂ ಹಾಂ, ಹಾಕಿ ಡೋರ.
ಏ ಬಾ ಹಿಂದೆ.
ಬಿಡಿ ಬಿಡಿ, ಗಾಡಿ ಹೋಯ್ತದ. ನಡಿಯಪ್ಪ, ಬಾ ಹಿಂದಕ್ಕೆ.
ಹಾಗೆ ಹುಡುಗಿ ಮನೆಯವರೆಲ್ಲ ಸೇರ್ಕೊಂಡು ಹತ್ಕೊಂಡು ಕರ್ಕೊಂಡು ಹುಡುಗಿನ ಕಳಿಸ್ಕೊಟ್ಟಿದ್ದಾದಮೇಲೆ ಹುಡುಗನ ಮನೆಯವರು ಹುಡುಗಿನ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರನ ಮಾಡ್ಕೋತಾ ಇದ್ದಾರೆ.
ಆರತಿ ಬೆಳಗಿ ಮನೆ ತುಂಬಿಸ್ಕೊತಾ ಇದ್ದಾರೆ. ಇದೇನಪ್ಪ ಅಲ್ಲಿ ಹತ್ಕೊಂಡು ಕಳಿಸ್ಬಿಟ್ಟು ಇಲ್ಲೂ ಬಂದು ವೀಡಿಯೋ ಮಾಡ್ಕೋತಾ ಇದ್ದಾರೆ ಅಂತ ಅನ್ಕೋಬೇಡಿ. ನನ್ನ ಮಗಳೇನೆ ಹೋಗಿತ್ತು ಹುಡುಗಿ ಜೊತೆಯಲ್ಲಿ, ಹಂಗಾಗಿ ಅವಳು ವೀಡಿಯೋ ಮಾಡ್ಕೊಂಡಿದ್ದಾಳೆ. ಅದ್ರ ಜೊತೆಗೆ ಆಗಲೇ ಹೇಳಿದ್ನಲ್ಲ, ನಮ್ಮ ಅಣ್ಣನ ಹೆಂಡ್ತಿ ನಮ್ಮ ಅತ್ತಿಗೆ ತಮ್ಮನಿಗೇನೆ ಮದುವೆ ಮಾಡ್ತಿರೋದು ಅಂತ ಹೇಳಿ ಅಲ್ಲಿ ಮಧ್ಯದಲ್ಲಿ ನಿಂತ್ಕೊಂಡು ಕಿಸಿತಾ ಇದ್ದಾಳೆ ನೋಡಿ. ಅವಳೇನೆ ನಮ್ಮ ಅತ್ತಿಗೆ, ತುಂಬ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಗೊತ್ತಿರುತ್ತೆ. ಅವಳು ಕೂಡ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರದ್ದು ಪ್ರತಿಯೊಂದು ವೀಡಿಯೋನೂ ಕೂಡ ಮಾಡಿ ಕಳಿಸಿದ್ಲು. ಆ್ಯಂಡ್ ತುಂಬ ಚೆನ್ನಾಗಿ ಮನೆ ತುಂಬಿಸ್ಕೊಂಡಿದ್ದಾರೆ ನೋಡಿ.
ಅಲ್ಲಿಟ್ಟೆ ನೋಡು ನಾನು ಇದ್ರ ಮೇಲೆ ಗೇಟ್ ಹತ್ರ ಪರ್ಸಪ್ಪ ಆಯ್ತಲ್ಲ ಗೇಟ್ ಪಕ್ಕ.
ಬೆಂಕಿ ಪಟ್ಟಣ
ಹೂ ಮಾಡ್ಸೋ ಒಂದೊಂದು ಹೂ ಮಾಡ್ಸೋ ತೆಗಿತ ಒಂದೊಂದು ಎರಡಕ್ಕೂ ಒಂದೊಂದು ಮಾಡ್ಸು. ಊಟ ಕಾಯಿ ಹೊಡ್ಕೊಡೋಳು ದೀಪ ಹಚ್ಚದ್ಮೇಲೆ ಕಾಯಿ ಎತ್ಕೊಂಡು.
ಹೊಟ್ಟೆಗೆ ಹಾಸ್ಕೋಬೇಡ.
ಕಾಯ ಹೊಸ್ಲ ಮೇಲೆ ಹೊಡಿಬೋದಿತ್ತಲ್ಲ ಇಸ್ಕೊ.
ಮಾಡೋದ್
ಇರೋದು ಎತ್ತದಿರೋದು ಒಂದ್ಸದಲ್ಲ ಇರೋದು.
ಬೇಗ ಬೇಗ ಕಿತ್ ಕಿತ್ತ ಬಿಡ್ಬೋದು.
ದೇವಸ್ಥಾನದಾಗ ಇದ್ ಮಾಡಿದಾಗ ಎರಡ್ ಸರಿ ತೊಟ್ಲುಗಾಯಿ
ವರ್ಷ ತುಂಬ ಗ್ಯಾರಂಟಿ. ಎರಡ್ ಸಲನೂ ತೊಟ್ಲುಗಾಯ ಬಿತ್ತು.
ಅದಕ್ಕೆ ಅವ್ರ ಅತ್ತೆ ಬರ್ತಾಳೆ ಕರೆಕ್ಟಾಗಿ.
ನನ್ ಬರ್ತಡೇ ಆನಿವರ್ಸರಿ, ಮಕ್ಳು ಬರ್ತಡೇ.
ಪಾರ್ಟಿ ಕಮ್ಮಿ ಆಯ್ತಾ ಒಂದೇ ಸರಿ ಅದು.
ಫಂಕ್ಷನ್ ಅಟೆಂಡ್ ಮಾಡಕ್ ಐಕಿಲ್ಲ ಅಂತ.
ಈ ಕಡೆ ಒಂಚೂರ.
ಹಸು ಅವೆಲ್ಲ ಬೇಡ.
ನಿಮ್ಮ ಹೆಸ್ರೇನು?
ಹೆಸ್ರು ಆಮೇಲೆ.
ನಿಮ್ಮ ಮನೆ
ನಿಮ್ ಮನೆಯೊಳಗೆ ಬರ್ಬೇಕು ಅಂದ್ರೆ ನಮ್ಗೆ ಏನ್ ಕೊಡ್ತೀರಾ?
ಜೋರಾಗಿ ಹೇಳಿ. ಏ ರೋಹಿತ್, ಈ ಕಡೆ ಬಾ.
ಅವ್ರು ಹೇಳೋದು ಹಸು ಕೊಡ್ತೀವಿ ಬಿಡಿ, ಕರು ಕೊಡ್ತೀವಿ ಬಿಡಿ ಅಂತ ಹೇಳ್ಬೇಕು.
ಈಗ ಅದ್ ಬೇಡ, ಬಾಕಿದ ಹೇಳಿ ಈಗ.
ಏ,
ಹೋಟೆಲ್ ಒದಿಯಕ್ ರೆಡಿ ಆಗವನೆ.
ಒಳಗ್ ಕೂಡ್ಬೇಕು ಅಂದ್ರೆ ಏನ್ ಕೊಡ್ತೀರಾ?
ಏನ್ ಕೊಡ್ತೀಯ ನಮ್ಗೆ ಹೇಳು.
ಮಗಳು ಕೊಡ್ತೀನಿ, ಸೊಸೆ ಕೊಡ್ತೀನಿ ಬಾ ಒಳಕ್ಕೆ ಅಷ್ಟೇ.
ನನ್ ಮಗಳ ಮಗಳಿಗೆ ಗಂಡನ್ ಕೊಡು.
ಏ, ನನ್ ಮಗ
ಏ, ಮಗನ್ ಬೇಡ, ಮಗನ್ ದೊಡ್ಡವ್ರ ಐತಾರೆ, ಮಗಳಿಗೆ ಸಾಕು.
ಏ, ಚಿಕ್ಕೋಳಾಯ್ತಾಳ.
ಮಗಳಿಗೆ.
ಲಾ, ಸೊಸೆ ಕೊಡ್ತೀನಿ ಅನ್ಬಿಟ್ಟು ಬಂದ್ರೆ ಒಳಗಡೆ.
ಅವಳ ಸೊಸೆ ಅಂತ ಕೊಡುವ.
ನನ್ ಮಗನ್ ಸೊಸೆ ಕೊಡು.
ಆಯ್ತು ಬಿಡಿ, ಕೊಡ್ತೀನಿ.
ನೀವ್ ಕೇಳೋದ್ ಹೆಚ್ಚ, ನನ್ ಕೊಡೋದ್ ಹೆಚ್ಚ ಅಂತ ಹೇಳ್ಬೇಕು ಅವ್ನ್ಗೆ. ನೀವು ಹೇಳ್ರೆ.
ಆ,
ಆಯ್ತು ಬವ್ವ, ಏನು ಬೇಡ, ನಮ್ಮ ಅಪ್ಪ ಅಮ್ಮ ಚೆನ್ನಾಗ್ ನೋಡ್ಕೊ, ನೀವಿಬ್ರು ಚೆನ್ನಾಗಿರಿ, ನಮ್ಮ ಮನೆ ಜೊತೆ ಚೆನ್ನಾಗಿರಿ ಅಂತ.
ನಮ್ಮ ನಮ್ಮ ಆಂಟಿ ಆಗ್ಲೇ ಸೊಸೆ ಪಾರ್ಟಿ ದಾರಿ ಬಿಡಿ ಅಂತದಲ್ಲಪ್ಪ.
ಆ, ದಿಶಿ.
ರಂಗೇನ್ ಕೊಪ್ಲ, ರಂಗೇನ್ ಕೊಪ್ಲ ಅವ್ರಿಗೆ.
ಸಣ್ಣ ಮಾಡ್ಕೊಂಡು ಇದ್ ಮಾಡು.
ನಮಸ್ಕಾರ ಮಾಡ್ಕೊ ಎರಡ್ ಕೈಲು.
ಒದ್ರ ತಕ್ಷಣ ಹಾಕ್ಲಾ?
ಹ್ಞೂ, ಇಷ್ಟ ಎಷ್ಟು ಟೈಮ್ ಆಗ್ಬೇಕು ಫಸ್ಟ್ ಟೈಮ್ ಅಂತ ನೋಡಲ್ಲ.
ನೋಡ್ತಿದ್ದೀರಲ್ಲ, ಮನೆ ತುಂಬಿಸ್ಕೊಳ್ಳುವಂಥ ಒಂದು ಶಾಸ್ತ್ರ ಕಾರ್ಯಕ್ರಮಗಳು ಕೂಡ ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ನೆರವೇರ್ತಾ ಇದೆ ಅಂತ. ಅದ್ರ ಮಧ್ಯದಲ್ಲಿ ಅಕ್ಕ ತಂಗಿರಂದರೆ ಹುಡುಗನ ಅಕ್ತಿರ್ದು ಕೋಟ್ಲೆ ಬೇರೆ ಮಧ್ಯ ಮಧ್ಯದಲ್ಲಿ ಅದು ಇದು ಅಂತ ಹೇಳಿ ಹಂಗೂ ಹಿಂಗೂ ಕೊನೆಗೂ ಸೇರುತ್ತು. ಮನೆ ಒಳಗಡೆ ಬಂದು ಈಗ ಬಂದ ಮೇಲೆ ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ಹಾಗೆ ಅಡುಗೆ ಮನೆಗೂ ಕರ್ಕೊಂಡೋಗಿ ಒಲೆಗೆಲ್ಲ ಪೂಜೆ ಮಾಡಿ ಹಾಲುಕ್ಸುವಂಥ ಕಾರ್ಯಕ್ರಮ ನಡೆಯುತ್ತೆ. ಆ್ಯಂಡ್ ಈ ವಿಡಿಯೋನ ನಾನು ಸದ್ಯಕ್ಕೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಅಫ್ಕೋರ್ಸ್ ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಲಾಸ್ಟಲ್ಲಿ ನಿನಗೆ ಹೇಳೋದು ಇಷ್ಟೇನವ, ಏನು ಹುಟ್ಟಿದ ಮನೆಗೂ ಹೋಗಿದ್ದ ಮನೆಗೂ ಒಳ್ಳೆ ಹೆಸರು ತಂದು, ಕೀರ್ತಿ ತಂದು, ಒಳ್ಳೆ ಸೊಸೆಯಾಗಿ, ಒಳ್ಳೆ ಮಗಳಾಗಿ, ಒಳ್ಳೆ ಹೆಂಡ್ತಿಯಾಗಿ, ಒಳ್ಳೆ ಅತ್ತಿಗೆ ನಾದಿನಿಯಾಗಿ, ಒಂದೊಳ್ಳೆ ಜವಾಬ್ದಾರಿಯುತ ಹೆಣ್ಮಗಳಾಗಿ ನಡ್ಕೊಂಡು ಎಲ್ಲರ ಕೈಲೂ ಕೂಡ ಒಳ್ಳೆಯದು ಅಂತ ಅನ್ನಿಸ್ಕೊಂಡು ಜೀವನನ ನಡೆಸ್ಕೊಂಡು ಹೋಗು. ನಿನ್ನ ಮುಂದಿನ ಜೀವನ ಸುಖಕರವಾಗಿರಲಿ, ಎಲ್ಲ ಒಳ್ಳೆಯದಾಗಲಿ. ಆ ದೇವರು ನಿನಗೆ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಜೊತೆಗೆ ಮುತ್ತೈದೆ ಭಾಗ್ಯನ ಕೊಟ್ಟು ಕಾಪಾಡಲಿ ಅಂತ ಆ ದೇವ್ರ ಹತ್ರ ನಾವು ಕೂಡ ಬೇಡ್ಕೊಂಡು ನಿನಗೆ ಆಶೀರ್ವದಿಸ್ತಿದ್ದೀವಿ. ಎಲ್ಲ ಇನ್ನು ಮುಂದೆ ಒಳ್ಳೆಯದೇ ಆಗಲಿ. ನೀನು ಎಲ್ಲರ ಜೊತೆ ಒಳ್ಳೆಯ ರೀತಿಯಲ್ಲಿ ಖುಷಿ ಖುಷಿಯಾಗಿ ನಗ್ನಗ್ತಾ ಜೀವನನ ಸಾಗಿಸ್ಕೊಂಡು ಹೋಗು ಅಂತ ಹೇಳ್ತಾ ಈ ಲಾಸ್ಟಲ್ಲಿ ನಾನು ಒಂದು ಈ ವಿಡಿಯೋದಲ್ಲಿ ತಿಳಿಸ್ಲೇಬೇಕು, ಇಲ್ಲಾಂದರೆ ತಪ್ಪಾಗುತ್ತೆ. ನನಗೆ ಈ ವಿಡಿಯೋನ ಮದುವೆಯಿಂದ ಅಂದರೆ ಚಪ್ರಕ್ಕೆ ಹೋಗೋದ್ರಿಂದ ಇಡ್ಬೋದು, ನೈಟ್ ರಿಸೆಪ್ಷನ್ನು, ದಾರೆದಾಗಿರ್ಬೋದು, ಡೇ ರಿಸೆಪ್ಷನ್ನು, ಮತ್ತು ದೇವ್ರ ಥರದ್ದು ಎಲ್ಲದರಲ್ಲೂ ವೀಡಿಯೋ ಮಾಡೋದಕ್ಕೆ ಎಲ್ಲರೂ ತುಂಬ ಅಂದರೆ ತುಂಬ ಜನ ಸತತ ಪ್ರಯತ್ನ ಪಟ್ಟಿದ್ದಾರೆ. ಎಲ್ಲ ಕಡೆ ನಾನೇ ಫೋನ್ ಇಟ್ಕೊಂಡಿರೋದಕ್ಕಾಗಿಲ್ಲ ನೋಡಿ, ಅಲ್ಲೋಗಿರ್ತೀನಿ ಇಲ್ಲೋಗಿರ್ತೀನಿ. ನಮ್ಮ ದೊಡ್ಡಪ್ಪನ ಮಕ್ಕಳಾಗಿರ್ಬೋದು, ನಮ್ಮ ಅಣ್ಣನ ಮಕ್ಕಳಾಗಿರ್ಬೋದು, ನನ್ನ ಮಗಳು, ನನ್ನ ಮಕ್ಕಳು, ನಮ್ಮ ಅಣ್ಣನ ಮಕ್ಕಳು ಮತ್ತು ನನ್ನ ಬೆಸ್ಟಿ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ವೀಡಿಯೋಸ್ನ ಮಾಡಿರುವಂಥ ಜೊತೆಗೆ ನಮ್ಮ ಅತ್ತಿಗೆ, ನಮ್ಮ ಕುಳ್ಳಿ ಅತ್ತಿಗೆ, ಹುಡುಗನ ಅಕ್ಕ, ಅವಳು ಕೂಡ ಕೊನೆಗೆ ಪ್ರಯತ್ನ ಪಟ್ಟು ವೀಡಿಯೋಸ್ನ ಮಾಡಿ ಕಳಿಸ್ಕೊಟ್ಟಿದ್ದಾಳೆ. ಎಲ್ರಿಗೂ ಕೂಡ ತುಂಬ ಅಂದರೆ ತುಂಬಾ thanks. ನಾನು ವೀಡಿಯೋ ಮಾಡ್ತೀನಿ, ವ್ಲಾಗ್ ಮಾಡ್ತೀನಿ, ಅದನ್ನು ಅಪ್ಲೋಡ್ ಮಾಡಬೇಕು, ಅವಳಿಗೆ ಎಲ್ಲ ಕ್ಯಾಪ್ಚರ್ಸ್ಗಳು ಬೇಕು ಅಂತ ಎಲ್ಲರೂ ಮೈಂಡಲ್ಲಿ ಇಟ್ಕೊಂಡು ನಾನು ಇಲ್ಲದೇ ಇರೋ ಕಡೆಗಳಲ್ಲಿ ನೀವು ನಿಮ್ಮ ಫೋನ್ಗಳಲ್ಲಿ ವೀಡಿಯೋನ ಮಾಡಿ ನನಗೆ ಕಳಿಸ್ಕೊಟ್ಟಿದ್ದೀರ ನೋಡಿ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಲ್ರಿಗೂ ನಾನು ತುಂಬ ಹೃದಯದಿಂದ thank ಯೂನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಇಷ್ಟೊಂದು ಸಪೋರ್ಟಿವ್ ಆ್ಯಂಡ್ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಇಂಥ ಫ್ಯಾಮಿಲಿ ನನ್ನ ಜೊತೆಯಲ್ಲಿದೆ ಅಂತ ಪ್ರೌಡ್ ಫೀಲ್ ಕೂಡ ಆಗುತ್ತೆ. ನನಗೆ ಎಡಿಟ್ ಮಾಡೋದಕ್ಕೆ ಸ್ವಲ್ಪ ಹಿಂಸೆ ಆದರೂ ಪರವಾಗಿಲ್ಲ, ನಿಮ್ಮೆಲ್ಲರೂ ಒಂದು ಪ್ರೀತಿ ಕಾಳಜಿಗೆ ಎಲ್ರಿಗೂ thank you and love you all.
ಇಷ್ಟ್ ಜನ ನೀವ್ ಸೇರ್ಸಿದ್ರು ಹೇಳ್ತಿರ್ಲಿಲ್ಲ ಸಣ್ಣ ಮಕ್ಳು.